ಆಹಾ ಆಹಾ, ಸಂತೋಷವಾಯಿತು, ಆಶ್ಚರ್ಯವೂ ಆಯಿತು.
ಆಹಾ, ಹೌದಾ? ಯಾಕ?
ಬಹುಶಃ ಇಲ್ಲಿಗೆ ಬರುವುದಕ್ಕಿಂತ ಪೂರ್ವದಲ್ಲಿ ನನ್ನ ಹೆಸರು ಮಾತ್ರ ಕೇಳಿದ್ದು ನೀನು, ನನ್ನ ಯಶೋಗಾಥೆಯನ್ನ ಪೂರ್ಣ ಕಲ್ತು ಬರಲಿಲ್ಲ ಎನ್ನುವುದು ಅರ್ಥ ಆಯಿತು.
ಹ್ಮ್ ಹಾ, ಹೌದು. ಹಾ, ಸ್ವಲ್ಪ ಸ್ವಲ್ಪ ಕೇಳಿದೆ.
ಸರಿ ಮಗು, ಅಲ್ಪ ಸ್ವಲ್ಪ ಕೇಳಿ ಬಂದ್ರೆ ಇದೇ ಸಮಸ್ಯೆ ಆಗುವುದು.
ಹಾ ಹಾ, ಅದಕ್ಕೆ ಕಾರಣ ಏನು?
ಏನು
ನಿನ್ನ ತಿರುಗಾಟ ನಮ್ಮ ಕಡೆ ಇಲ್ಲಲ್ಲ.
ಇಲ್ಲ, ನಿನ್ನ ತಿರು ನನ್ನ ತಿರುಗಾಟ ಆ ಕಡೆ ಇಲ್ಲ ಅಂತಲ್ಲ, ನಾವು ತಿರುಗಾಟ ಮಾಡುವ ಆ ಕಾಲದಲ್ಲಿ ನೀ ಬೆಳಕಿಗೆ ಬರಲಿಲ್ಲ ಅಷ್ಟೇ.
ಹಾ, ಬಹುಶಃ ನೀನು ನಿನ್ನ ಅಪ್ಪನ ವಿಷಯ ಮಾತಾಡ್ತೀಯ.
ಅಲ್ಲವೇ ಅಲ್ಲ, ನನ್ನ ವಿಷಯವನ್ನೇ ಮಾತಾಡುವುದು.
ನನಗೆ ನಿನ್ನ ಅಪ್ಪನ ವಿಷಯ ಮಾತಾಡಿದಾಗ ಉಂಟು.
ಅಪ್ಪನ ವಿಷಯ ಮಾತಾಡುವುದಿದ್ರೆ ಮತ್ತೊಂದು ದೊಡ್ಡ ಮಾಡಿ ಹೇಳ್ತಿದ್ದೆ.
ಹೌದಾ?
ಆದ್ರಿಂದ ನನ್ನ ವಿಷಯವೇ ಭರತ ಭೂಪತಿಯ ವಿಷಯ, ಅದನ್ನು ಸರಿಯಾಗಿ ಮನವರಿಕೆ ಮಾಡಿಕೊ.
ಹಾ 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 ಹಾ, ಸರಿ.
ಹೇಳಿದೆಯಲ್ಲ, ಹೋರಾಟವನ್ನು ನಡೆಸುವುದಕ್ಕೆ ದಿಗ್ವಿಜಯಾಕಾಂಕ್ಷಿಯಾಗಿ ನಿನ್ನಲ್ಲಿ ಯುದ್ಧಕ್ಕೆ ಬಂದಿದ್ದೇನೆ ಎನ್ನುವುದಾಗಿ.
ಹಾ ಹ್ಮ್, ಹೌದು. ಯುದ್ಧದ ಅನಿವಾರ್ಯತೆ ಇಲ್ಲ ನಿನಗೆ.
ತಪ್ಪ, ನಾನು ಕಪ್ಪ ಕೊಟ್ಟು ಬದುಕುವವರು, ನಾನು ಯಾರು ನಾನೇನು ಎನ್ನುವುದನ್ನು ನೀನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲೇಬೇಕು.
ಹಾ ಹಾ, ಹೌದಾ? ಹ್ಮ್, ನೋಡ ನಿನ್ನ ವಿಶೇಷತೆ ಗೊತ್ತಾ?
ಯಾಕೆ ಗೊತ್ತಾ? ರಾಜ ಮಕುಟ ವಿರಾಜ ಪದ ಪಂಕೇಜ ಮಂಡಲಾಧೀಶನಾನಹೆ ಅಂದರೆ ರಾಜ ಮಹಾರಾಜರೆಲ್ಲ, ಕಿರೀಟಪತಿಗಳೆಲ್ಲ ಸಿಂಹವಿಷ್ಟಮದಲ್ಲಿ ವಿರಾಜಮಾನನಾಗಿರುವ ನನ್ನನ್ನು ಕಾಣುವುದಕ್ಕಾಗಿ, ನನ್ನ ದರ್ಶನಾಕಾಂಕ್ಷಿಗಳಾಗಿ, ನನ್ನ ಪಾದವನ್ನು ತಟ್ಟುವುದಕ್ಕಾಗಿ, ಮುಟ್ಟುವುದಕ್ಕಾಗಿ ಕಾತರತೆಯಿಂದ ಕಾಯ್ತಾ ಇರ್ತಾರೆ.
ಓಹೋ, ಹಾ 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 ಹಾ
ಅಂತಹ ಮಕುಟಧಾರಿಗಳು ತಮ್ಮ ತಲೆಯನ್ನು ಬಗ್ಗಿಸಿದಾಗ, ತಲೆಗೆ ಆಲಿಸಿದಾಗ ಅದರಿಂದ ಹೊರಹೊಮ್ಮುವಂತಹ ಬೆಳಕು ನನ್ನ ಮುಖವನ್ನ, ಕಿರೀಟವನ್ನ ಪ್ರಜ್ವಲಿಸುತ್ತದೆ.
ಹಾ ಹಾ ಓಹೋ, ಹಾ
ಆ ಸಂದರ್ಭ ತಮ್ಮ ಬದುಕು ಪಾವನವಾಯಿತು ಎನ್ನುವುದಾಗಿ ಅದರಲ್ಲಿಯೇ ಧನ್ಯತೆಯನ್ನ ಕಾಣುವ ಸಾಮಂತರನ್ನ ಪಡೆದಿರುವಂತಹ ವ್ಯಕ್ತಿ ನಾನು.
ಹ್ಮ್ ಹಾ ಓಹೋ, ಹಾ
ಮಂಡಲಾಧೀಶ, ಅನೇಕ ಅರಸು ಮಕ್ಕಳನ್ನ ಗೆಲ್ಲುವುದರ ಮೂಲಕವಾಗಿ ಅವರ ಮಂಡೆಯನ್ನು ನನ್ನ ಕಾಲಿಗೆ ಮಣಿಸಿಕೊಂಡದ್ರಿಂದ ನಾನು ಚಕ್ರವರ್ತಿ ಪದವೀಧರ.
ಹಾ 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 ಹಾ
ಚಕ್ರವರ್ತಿ ಪದವಿ ಎನ್ನುವುದು ಸುಲಭವಾಗಿ ಬರುವಂಥದ್ದಲ್ಲ, ಏನು ಕೆಲಸ ಮಾಡದೆ ಸಿಗುವಂಥದ್ದಲ್ಲ.
ಹಾ ಹಾ ಹಾ
ಅನೇಕ ಅರಸು ಮಕ್ಕಳನ್ನು ಸೋಲಿಸಿ ಅವರ ನೆತ್ತಿಯ ಮೇಲೆ ಕಪ್ಪ ಕಾಣಿಕೆಯನ್ನು ಹೊರಿಸಿ ನಾನು ಧೀಮಂತನಾದರೆ ಮಾತ್ರ ಮಂಡಲಾಧೀಶ ಎನ್ನುವ ಖ್ಯಾತಿಗೆ ಒಳಗಾಗುವುದು.
ಹಾ ಹ್ಮ್ ಹಾ ಓಹೋ, ಏನು?
ಇನ್ನೊಂದು ವಿಷಯ ಗೊತ್ತಾ? ಒಬ್ಬ ಚಕ್ರವರ್ತಿಯಾದಂತಾದ್ರೆ ಅವನಲ್ಲಿ ಪಾಲನಾಕರ್ತೃವಾಗಿರುವಂತಹ ಶ್ರೀಮನ್ ಮಹಾವಿಷ್ಣುವಿನ ಅಂಶ ಅಡಕವಾಗಿರ್ತದಂತೆ.
ಹಾ ಹಾ ಹ್ಮ್, ಹೌದಂತೆ.
ಅದೇ ರೀತಿಯಲ್ಲಿ ನಾವು ಹಾಗೆ ಹರಿಯ ಕೈಯಲ್ಲಿರುವ ಸುದರ್ಶನದ ಬಗ್ಗೆ ಕೇಳಿದ್ದೀಯ ನೀನು?
ಹಾ ಹೇಗೆ? ಹಾ ಹಾ ಹಾ
ಆ ಸುದರ್ಶನ ದುಷ್ಟರನ್ನ ವರ್ಧಿಸುವುದರ ಮೂಲಕವಾಗಿ ಲೋಕ ಕಲ್ಯಾಣಕ್ಕಾಗಿ ಶ್ರೀಹರಿಯು ಹೇಳಿದಂತಹ ಕಾರ್ಯವನ್ನು ನಡೆಸುವುದು.
ಹಾ ಹ್ಮ್, ಓಹೋ,
ನಾವು ಹಾಗೆ ಸುದರ್ಶನ ಹೇಗೆ ಪೂಜಾರ್ಹನೋ, ಪೂಜೆಯನ್ನ ಪಡೀತಾನೋ, ನಾವು ಚಕ್ರವರ್ತಿಗಳು, ಅದು ಸುದರ್ಶನ ಚಕ್ರ, ನಾವು ಚಕ್ರವರ್ತಿಗಳು, ವಿಷ್ಣುವಿನ ಅಂಶವನ್ನ ಹೊಂದಿದವರು.
ಹಾ ಹಾ ಹಾ, ಚಕ್ರ, ಹಾ ಹಾ ಹಾ
ಆ ಕಾರಣಕ್ಕಾಗಿ ಸಕಲ ಅರಸು ಮಕ್ಕಳಿಂದ ಪೂಜಾರ್ಹತೆಗೆ ಒಳಗಾಗಿರುವಂತಹ ನಾನು ನಿನಗೂ ಪೂಜಿತನು ನಾನೇ.
ಹಾ ಹ್ಮ್
ಹಾಗಾಗಿ ಏನೋ ಕೇಳದೆ, ಸರಿಯಾಗಿ ನಮ್ಮ ಬಗ್ಗೆ ತಿಳ್ಕೊಳ್ಳದೆ ಬಂದದ್ದು ಬಂದಾಗಿದೆ. ಬಂದದ್ದಕ್ಕೆ ನಮ್ಮ ಆಕ್ಷೇಪ ಇಲ್ಲ. ಅದಕ್ಕೆ ಬೇಕಾದ್ರೆ ವಿಶೇಷವಾದಂತಹ ಕೊಡುಗೆ ಏನಾದರೂ ನಮ್ಮಿಂದ ಕೊಡಲ್ಪಡುವಂತಹ ವ್ಯವಸ್ಥೆ ನಾನು ಮಾಡ್ತೇನೆ. ಅದನ್ನು ಹೊರತುಪಡಿಸಿ ಕಪ್ಪ, ಯುದ್ಧ ಅದೆಲ್ಲ ಬೇಡ.
ಹರುಷವಾಯಿತು ಹರುಷ ಹರುಷವಾಯಿತು ನಿನ್ನ ವಚನವು. ಹರುಷ ಹರುಷ ಹರುಷವಾಯಿತು ಎನ್ನ ವಚನವು, ಹರುಷ ಹರುಷವಾಯಿತು ನಿನ್ನ ವಚನವು. ಕೇಳುತ್ತಿಲ್ಲ ಮನಸ್ಸಿಗೀಗ, ಕೇಳುತ್ತಿಲ್ಲ ಮನಸ್ಸಿಗೀಗ ಹರುಷವಾಯಿತು ನಿನ್ನ ವಚನವು. ಕೇಳುತ್ತಿಲ್ಲ ಮನಸ್ಸಿಗೀಗ ಹರುಷವಾಯಿತು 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 ನಿನ್ನ ವಚನವು.
ಹರುಷವಾಯಿತು ನಿನ್ನ ವಚನವು, ಕೇಳುವುದಿಲ್ಲ ಮನಸ್ಸಿಗೀಗ. ಹರುಷವಾಯಿತು ನಿನ್ನ ವಚನವು. ಹರನ ನೀನು ನೇತ್ರ ಪೆರಡಿದೆ. ಹರನೆ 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 ನೀನು ನೇತ್ರ ಎರಡಿದೆ. ಮತ್ತೆ ಶ್ರೀಹರಿಯೇ ಶ್ರೀಹರಿಯೇ ಹರಿಯೇ ನೋಡಿ ರುಕ್ಮ ಭುಜವಿದೆ. ಶ್ರೀಹರಿಯೇ ನೋಡಿ, ಶ್ರೀಹರಿಯೇ ನೋಡಿ ರುಕ್ಮ ಭುಜವಿದೆ ಭುಜವಿದೆ ಭುಜವಿದೆ. ಹರುಷವಾಯಿತು ವಚನ. ವರಬಿರಿಲ್ಲ ನಿನಗೆ ಶಿರವಿಲ್ಲದೊಂದೇ ತೋರ್ಬುದೀಗ. ವರಬಿರಿಲ್ಲ ನಿನಗೆ ಶಿರವಿಲ್ಲಂದೇ ತೋರ್ಬುದೀಗ. ಹೊರಬ ಮೆರೆದು ನಿರುವೈ ಬರಿದೆ ಕರುವದಿ. ಹೊರಬ ಪೌರುಷಂಗೇಳು ಹೊರಬ ಪೌರುಷಂಗೇಳು ಮೆರೆಸುವುದಿರುವೆ ಬರಿದೆ ಕರುವದಿ. ಬಳಿರೆ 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 ಹರಿಗರಾಜ್ಯಲಿರೋದು ಅಧಿಕದಿ. ಹರುಷವಾಯಿತು ವಚನ. ಹರುಷವಾಯಿತು ನಿನ್ನ ವಚನವು. ಕೇಳಿ ಎಲ್ಲ ಮನಸ್ಸಿಗೀಗ ಹರುಷವಾಯಿತು ನಿನ್ನ ವಚನವು. ಕೇಳಿ ಮನಸ್ಸಿಗೀಗ ಹರುಷ. ಆ ಆ.
ನೀನು ನೇತ್ರವೆರಡಿದೆ ಮತ್ತೆ ಶ್ರೀಹರಿಯ ನೋಡೆಯುವ ಭುಜವಿದೆಯೇ. ಹೊರವಿರಡಿ ಎಲ್ಲ ನಿನಗೆ ಶಿರವಿದುಂದೆ ತೋರ್ಪುದೀಗ. ಪರಮ ಪೌರುಷಗಳನ್ನು ಮೆರೆಯುತ್ತಿರುವೆ ಬರಿದೆ ಗರ್ವದಿ. ಬಳಿರೇ ಬಳಿರಿ ಹರಿಗರಾಜ್ಯದಿಂದ ಅಧಿಕನೇ.
ಸಂತೋಷ ಆಯಿತು ನಿನ್ನ ಮಾತನ್ನು ಕೇಳಿ.
ಯಾಕೆ ಆಗಲಿ ಮಾತಾಡಿದ್ದು ಸಾರ್ಥಕ ಆದ ಹಾಗಾಯ್ತು.
ಮಾತಂದ್ರೆ ಹೀಗಿರ್ಬೇಕು, ಯಾರಿಗಾದ್ರೂ ಮಾತಾಡಿದ್ರೆ ಕೇಳಬೇಕು ಕೇಳಬೇಕು
ಹಾ, ಮತ್ತೊಂದೆರಡು ಆಡಬೇಕು ಆಡಬೇಕು.
ಬನ್ನಿರಿ.
ಹಾ, ಏನು?
ಆದ್ರೆ ಒಂದು ಮೂರು ಮೂರ್ತಿಗಳ ಉಪಮೆ ಕೊಟ್ಟೆ.
ಹಾ ಹಾ, ಕೇಳು.
ಈಗ ನಿನ್ನನ್ನು ಕೇಳ್ತೇನೆ, ನಿನ್ನನ್ನು ಹರ ಅಂತ ತಿಳ್ಕೊಳ್ಳಿಯ?
ಹಾ ಹಾ, ತಿಳಿತೀಯ?
ಸಾಧ್ಯ ಇಲ್ಲ.
ಯಾಕೆ?
ನಿನಗೆ ಎರಡೇ ಕಣ್ಣು.
ಅವನು ತ್ರಿನೇತ್ರಿ.
ಹೌದು, ಬೇಡ ಹರಿ ಅಂತ ತಿಳ್ಕೊಳ್ಳ, ಎರಡೇ ಕೈ, ನಾಲ್ಕು ಕೈ ಇಲ್ಲ.
ಹಾ ಹಾ ಹಾ, ಚತುರ್ಭುಜನರು.
ಅದಲ್ಲ, ನಿನ್ನನ್ನು ಬ್ರಹ್ಮ ಅಂತ ತಿಳ್ಕೊಳ್ಳುವ, ಅವನಿಗೆ ನಾಲ್ಕು ತಲೆ, ನಿನಗೆ ಒಂದೇ ತಲೆ.
ಹಾ, ನನಗೆ ತಲೆ ಒಂದೇ. ಹಾ ಹಾ
ಆದರೆ ನೀನಾಡಿದ ಮಾತಿನಲ್ಲಿ ಹರಿಹರಾದ್ಯರಿಗಿಂತಲೂ ನೀನು ಅಧಿಕವೇ.
ಹಾ ಹಾ,
ವ್ಯರ್ಥವಾಗಿ ಸುಮ್ಮನೆ ಕೇಳುವವರಿದ್ದಾರೆ ಅಂತ ಯಾಕೋ ಮಾತಾಡ್ತೀನಿ.
ನಾನು ಯಾಕೆ ಆಡಬೇಕು ಕೇಳ್ತೇನೆ.
ನಾನಾಗ ಏತಕ್ಕೆ ತ್ರಿಪುರ ಖಳನ ತುರವಿದಲ್ಲ ವಿಜಯಕ್ಕೆ ತ್ರಿಪುರ ಖಳನ ತುರವಿದಲ್ಲ ನೊರಗೆ ವಿಜಯಕ್ಕೆ ಆ ತ್ರಿಪುರ ಖಳನ ತುರವಿದಲ್ಲ ನೊರಗೆ ವಿಜಯಕ್ಕೆ. ಸರಸಿಜಾಕ್ಷ ಆಗಲೇಕೆ ಸರಸಿಜಾಕ್ಷ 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 ಆಗಲೇಕೆ ಕೈಕವಾದಿ ಸಮರವಾದಿ ಕೈಕವಾದಿ ಸಮರವಾದಿ ಸರಸಿಜಾಕ್ಷ ಆಗಲೇಕೆ ಸರಸಿಜಾಕ್ಷ ಆಗಲೇಕೆ ಆಗಲೇಕೆ ಕೈಕವಾದಿ ಸಮರವಾದಿ ಕೈಕವಾದಿ ಸಮರವಾದಿ ವರ ವಿರಂಚಿಯಾಗಿ ನಿನ್ನ ತುರ ವಿಜಯ ಎನ್ನುವ ಸೃಷ್ಟಿಯ ವರವಿರಂಚಿ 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 ಆಗಿ ನಿನ್ನ ತುರ ವಿಜಯ ಎನ್ನುವ ಸೃಷ್ಟಿಯ ಕಲ್ಪಿಸುವೆನು ತರಳಬೇಡ ಸಾಧು ನಿಶ್ಚಯ ನೀ ತರಳ ಬೇಡ ಬೇಡ ಸಾವು ನಿಶ್ಚಯ ಓ ತರಳ ಬೇಡ ಸಾವು ತರಳಬೇಡ ಸಾವು ನಿಶ್ಚಯ.
ಸರಸಿಜಾಕ್ಷನಾಗಲೇಕೆ ಕೈಟಭಾರಿ
ಸರಸಿಜಾಕ್ಷನಾಗಲೇಕೆ
ಕೈಟಭಾರಿ ಸಮಾವುದೇ ಕೈಟಭಾರಿ ಸಮಾವುದೇ ವರಪಿರವಿಯಾಗಿ ನಿನ್ನ ದುರವಿಜಯ ಎಂದೆನ್ನುವ ಸೃಷ್ಟಿಯ ಕಲ್ಪಿಸುವೆನು ತರಳಬೇಡ ಸಾರು ನಿಶ್ಚಯ
ಕಲ್ಪಿಸುವೆನು.
ತರಳಬೇಡ ಸಾರು ನಿಶ್ಚಯ ತರಳಬೇಡ ಸಾರು ನಿಶ್ಚಯ ನೀ ಸಾರು ನಿಶ್ಚಯ ಹೊರನು ನಾನಾಗಲು ಏತಕ್ಕೆ? ಆ ಆ ಆ ಆ
ಇದನ್ನು ನಾನು ಮೆಚ್ಚಿದೆ.
ಯಾಕೆ
ಈ ವಯಸ್ಸಿನಲ್ಲಿ ನೀನು ಇಷ್ಟು ಮಾಡ್ತೀಯ ಅಂದ್ರೆ ವಿಶೇಷ
ಇಷ್ಟನ್ನ ಮಾಡದೇ ಇದ್ದಷ್ಟು ವಯಸ್ಸಾಗಲಿಲ್ಲ.
ಅಲ್ಲ, ನಿನಗಿಂತ ವಯಸ್ಸು ನನ್ನದು ಕಡಿಮೆ ಅಂತ ಹೇಳಿದ್ದು.
ನಾನು ಅದನ್ನು ಒಪ್ಕೊಂಡೇ ಮುಂದುವರಿದದ್ದು. ಆದ್ರೆ ಏನಾಗ್ತದೆ ಗೊತ್ತಾ, ಒಂದು ಹಂತಕ್ಕೆ ಬಂದ ಮೇಲೆ, ಒಂದು ಯೋಗ್ಯತೆಯ ಭಾಜನನಾದ ಮೇಲೆ ಇಷ್ಟೇ ಸಾಕು, ಮೊದಲಿನ ಹೆಸರುಂಟು ಅಂತ ಕುಳಿತನ ಅವ ಬೇಗ ಜನರ ಮನಸ್ಸಿನಿಂದ ಮರೆಯಾಗಿ ಹೋಗ್ತಾನೆ.
ಏನು? ಹಾ, ಹೌದು, ಹಾ, ಖಂಡಿತ.
ಸ್ವಲ್ಪ ಮೊದಲಿನದ್ದೇನಾದ್ರೂ ಒಂದು ಗೊತ್ತಾಗಬೇಕು.
ಹಾ,
ಇಂಥ ಸಂದರ್ಭದಲ್ಲಿ ಸ್ವಲ್ಪ ಸ್ವಲ್ಪ ಮಾಡ್ತಾ ಇರ್ಬೇಕು.
ಕೂಡಿದಷ್ಟಾದ್ರೂ ಮಾಡು,
ಯಾಕೆ ಕೂಡಿದಷ್ಟು ಅಂತ ಹಗುರ ಹೇಳಬೇಡ, ಕೂಡದೇ ಇದ್ದಷ್ಟು ಮಾಡ್ತೇನೆ ನಾನು.
ಕೂಡಿದಷ್ಟಾದ್ರೂ ಮಾಡು. ಅಲ್ಲಲ್ಲ, ನಮಗೆ ಅಂದ್ರೆ ಪ್ರಾಮಾಣಿಕತೆಯಿಂದ ನಾವು ಮಾಡಬೇಕಾದನ್ನು ಮಾಡಬೇಕು.
ಆ ಕ್ಷೇ ಕ್ಷೇತ್ರಕ್ಕೆ ಅನ್ಯಾಯ ಆಗದೆ ಇದ್ದ ಹಾಗೆ, ನಾವು ಪಡೆಯುವ ಪ್ರಯೋಜನಕ್ಕೆ ಮೋಸ ಆಗದೆ ಇದ್ದ ಹಾಗೆ ಕೆಲಸ ಮಾಡಬೇಕು.
ಮತ್ತೆ ಹಾ ಮತ್ತೆ ನಮಗೆ ಈಗ ಏನು ಕೂಡುದಿಲ್ಲ ಅಂತ ಅದು ಏನು ಮಾಡ್ಲಿಕ್ಕೆ ಸಾಧ್ಯ?
ಏನು ಮಾಡ್ಲಿಕ್ಕಾಗುದಿಲ್ಲ, ಮನೆಯಲ್ಲೇ ಇರಬೇಕು.
ಮತ್ತೆ ಮತ್ತೆ
ಅದಲ್ಲ ಹೇಳಿದ್ಯಲ್ಲ, ನೀನು ಹರನೇ, ನೀನು ವಿಷ್ಣುವೇ, ನೀನು ಬ್ರಹ್ಮನೇ.
ಹಾ ನೀನು ಹರನೇ, ಅದೆಲ್ಲ ಹೌದು ತಾನೆ? ಅದೆಲ್ಲ ಆದ್ರೆ ನಾನು ಹೇಳಿದ್ದಿರ್ಬೇಕಲ್ಲ.
ಅಲ್ಲ, ಆಗ್ಬೇಕಾದ ಅನಿವಾರ್ಯತೆ ಏನು?
ಯಾಕೆ ಹರನಾಗಬಾರ್ದು?
ನಾನು ಹರನಾಗಬೇಕಾದ ಅನಿವಾರ್ಯತೆಯೇ ಇಲ್ಲ.
ಯಾಕೆ?
ಹರ ತ್ರಿಪುರ ಖಳರನ್ನ ಕೊಂದು ತ್ರಿಪುರಾಂತಕ ಎನ್ನುವ ನೆಗಳತೆಗೆ ಪಾತ್ರನಾದವ ಅಲ್ವಾ?
ಹಾ ಹಾ ಹೌದು ಹೌದು
ತಾರಾಕ್ಷ, ತಾಮ್ರಾಕ್ಷ, ವಿದ್ಯುನ್ಮಾಲಿ ಈ ಮೂವರು ರಕ್ಕಸರನ್ನ ಕೊಲ್ಲುವುದರ ಮೂಲಕವಾಗಿ ತ್ರಿಪುರಾಂತಕ ಎನ್ನುವುದಾಗಿ ಹೆಸರನ್ನು ಗಳಿಸಿದವ.
ಹಾ ಹೌದು ಹಾ ಹಾ ಹೌದು
ನಾನು ಹರನೇ ಆಗ್ತಿದ್ದೆ.
ಹಾ
ಬಂದ ನೀನು ತಾರಾಕ್ಷನ, ತಾಮ್ರಾಕ್ಷನ, ವಿದ್ಯುನ್ಮಾಲಿ ಸಂತಾನವ, ಮತ್ತೆ ಆ ಮೂವರಲ್ಲಿ ಯಾರೂ ನೀನಲ್ಲದೆ ಇದ್ದ ಮೇಲೆ ಹರನು ನಾನಾಗಲೇತಕ್ಕೆ?
ಅಲ್ಲ ಅಲ್ಲ ಆಹಾ ಹಾ ಹೌದೇ?
ಮತ್ತೆ ಎದುರಿಗಿದ್ದವರು ಯಾರು ಎಷ್ಟು ನೋಡ್ಕೊಂಡೇ ನಾವೇನೇನು ಆಗ್ಬೇಕು ಅಂತ ನಿರ್ಣಯ ಮಾಡಬೇಕು ಅಲ್ವಾ?
ಖಂಡಿತ. ಹಾ
ಯಾರ್ಯಾರು ಬಂದಾಗ ಏನೇನೆಲ್ಲ ಮಾಡಿಕೊಂಡು ನಾವು ಮಾತ್ರ ಮಾಡ್ಕೊಂಡು ಹೋಗುದಿಲ್ಲ, ಅದು ಆಗಬಾರದು.
ಹೌದು. ಹಾ
ಆಮೇಲೆ ಹರಿಯು ಹರಿ ನಾನಾಗ್ತಿದ್ದೆ.
ಯಾಕಾಗಿಲ್ಲ?
ಪ್ರಯೋಜನ ಏನುಂಟು ಇವತ್ತು ಹರಿಯಾಗಿ?
ಯಾಕೆ?
ಆ ಶ್ರೀಮನ್ನಾರಾಯಣ ಮಧು ಕೈಟಾವ ಕೈಟವಾದಿಗಳನ್ನು ಕೊಂದು ಮಧುವಿನ ಮೇಧಸ್ಸಿನಿಂದ ಮೇದಿನಿಯನ್ನ, ಕೈಟವನಿಂದ ಕಲ್ಲು ಬಂಡೆಯನ್ನ, ಅರ್ಥಾತ್ ಪ್ರಪಂಚದ ಮರುಸೃಷ್ಟಿಗೆ ಕಾರಣೀಕರ್ತನಾಗಿದ್ದಾನೆ.
ಹಾ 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 ಹೌದು.
ಈಗ ನಾನು ಹರಿಯೇ ಆಗ್ತಿದ್ದೆ, ನೀನು ಮಧುವು ಅಲ್ಲ, ಕೈಟವನು ಅಲ್ಲ.
ಹಾ ಅದಲ್ಲ.
ಮೈ ಮಧು ಕೈಟವರ ಕದನ ಇದಲ್ಲ.
ಆಹಾ
ಹಾಗಾಗಿ ಹರನ ಹರಿಯು ನಾನಾಗುವುದಿಲ್ಲ. ಕೊನೆಯದಾಗಿ ಹೇಳಿದ್ಯಲ್ಲ, ನೀನು ಬ್ರಹ್ಮನೇ ವರವಿರಂಚಿ, ಖಂಡಿತ ನಾನಾಗ್ತೇನೆ.
ಹಾ ಸೃಷ್ಟಿಕರ್ತನೆ. ಹಾ ಹೌದಾ?
ಹೋ, ಇವತ್ತು ನಿನ್ನ ಎದುರುಗಡೆಯಲ್ಲಿ ನಾನೇ ಬ್ರಹ್ಮನಾಗಿ ಕಂಗೊಳಿಸ್ತೇನೆ.
ಹೇಗ? ಹಾ
ಹೇಗೆ ಗೊತ್ತಾ?
ಹೇಗೆ?
ನನಗೂ ನಿನಗೂ ನಡೆಯುವ ಯುದ್ಧದಲ್ಲಿ ಜಯ ನನ್ನ ಪಾಲಿಗೆ ಸೃಷ್ಟಿಸಿಕೊಡ್ತೇನೆ.
ಹಾ DHARMANGADA ತೊರೆದ ನಿನ್ನ ಪೌರುಷವನ್ನು ನನ್ನೊಡನೆ ಯಾಕಾಗಿ ತಿಳಿಸುವೆ? ಪೌರುಷ ಇರುವುದು ಹೌದು ತಾದ್ರೆ ನೋಡು, ಕೊಡು ಸಮರ.
ಚಕ್ರಪತಿ ನಾವು ಕೇಳಲ ಮನವಿ ನಡುವೆ ಶಕ್ರಾವಿಸುವ ತೇಜವು ನೆಲೆಸೆಯುವುದು ದಿಕ್ಕರಿ ಮುನಿಯಾಗಿ ನಿಜವು.
ನಾರಾಯಣ ನಾರಾಯಣ.
ಧರಣಿ ದೇವಿಯ ನೇತ್ರ ಎರಡು ಸಿಂಹಾಸನ, ಧರಣಿ ದೇವಿಯ ನೇತ್ರ ಎರಡು ಸಿಂಹಾಸನ, ಮೆರೆವುದು ಶಶಿ ರವಿ ಕುಲದೇ. ಕೊರತೆಯಾಗಲು ಬಾರ ಇದರೊಳು ಸಮವೆಂಬು, ಕೊರತೆಯಾಗಲು ಬಾರ ಇದರೊಳು ಸಮವೆಂಬು, ಅರಿತುಕೊಳ್ಳಿರಿ ಮನದೊಳಗೆ. ಕೊರತೆಯಾಗಲು ಬಾರ ಇದರೊಳು ಸಮವೆಂಬು, ಅರಿತುಕೊಳ್ಳಿರಿ ಮನದೊಳಗೆ. ಆ.
ಶುಭವಾಗಲಿ ಇಬ್ಬರಿಗೂ. ಓಂ ನಮಃ.
ನಾರದರೆ ಬಂದದ್ದು ಸ್ವಲ್ಪ ಬೇಗ ಆಯ್ತಾ ಅಂತ ಸ್ವಲ್ಪ ಸ್ವಲ್ಪ ಬದಿಗೆ ನಿಲ್ಲಬೇಕು.
ಹ್ಮ್ ಸ್ವಲ್ಪ ಸೈರಿ, ಸ್ವಲ್ಪ ಸೈರಿ.
ಅವನಿಗೆ ಪ್ರಾಯ, ಯಾವ ಪ್ರಾಯ?
ಯಾವುದು?
ಬಿಸಿ ರಕ್ತದ ಪ್ರಾಯ.
ಆ ಯೌವನ.
ಹೊಡೆದಾಟ, ಮೈ ಮೇಲೆ ಬೀಳುವುದು ಅಂದ್ರೆ ಹಿಂದೆ ಮುಂದೆ ಯೋಚನೆ ಮಾಡುವುದಿಲ್ಲ.
ಹಾಗಾಗಿ
ನಾವೆಲ್ಲ ನಾಲ್ಕು ಕೊಡುವುದಿದ್ರು ಹೇಗೆ ಕೊಡುವುದು, ಯಾಕೆ ಕೊಡುವುದು ತಿಳ್ಕೊಂಡೇ ಕೊಡ್ತೇವೆ.
ಅಲ್ವಾ, ಹಾಗ ಅನಾಹುತ ಆಗಬಾರದು ಎನ್ನುವುದಾಗಿ ಮುಂಚಿತವಾಗಿ ಬಂದದ್ದು.
ಹೌದಾ?
ಈ ರೀತಿಯಾಗಿ ಕಾಡಾಕಾಡಿಯಾಗಿ ಹೋರಾಡುವುದಕ್ಕೆ ಮುಂದಾದವರು ನೀವು.
ನೀವು ಈ ರಣಕ್ಷೇತ್ರಕ್ಕೆ ಯಾಕೆ ಬಂದ್ರಿ ಗೊತ್ತಾಗ್ಲಿಲ್ಲ.
ಈ ರೀತಿಯಾದಂತಹ ಯುದ್ಧ ಬೇಕೇ ಎನ್ನುವುದಾಗಿ ಮೊದಲು
ಬೇಕು ಅಂತ.
ಒಂದು ತೀರ್ಮಾನ ಆದ ಮೇಲೆ ಬರ್ಬೋದು.
ಯೋಚಿಸಬೇಕಾಗ್ತದೆ.
ಹಾ,
ಆ ತೀರ್ಮಾನ ಆಗುವುದಿಲ್ಲ, ನಷ್ಟ ಆಗ್ತಿತ್ತು.
ಹೇಗೆ?
ಯಾವ ರೀತಿಯಲ್ಲಿ ನಿಮ್ಮ ಯೋಗ್ಯತೆ ಏನು ಎನ್ನುವುದನ್ನು ಮೊದಲಾಗಿ ನೀವು ತಿಳ್ಕೊಳ್ಳಬೇಕು.
ಯಾವ
ಹಾ, ಹ್ಮ್
ಒಬ್ಬ ಚಂದ್ರವಂಶದವ, ಇನ್ನೊಬ್ಬ ಸೂರ್ಯವಂಶದಲ್ಲಿ ಹುಟ್ಟಿದವ.
ಹ್ಮ್
ಈ ರೀತಿಯಾಗಿ ಹೋರಾಟ ಮಾಡಿದೆ ಅಂತಾದ್ರೆ ನಿಮ್ಮಿಬ್ಬರಲ್ಲಿ ಪರಸ್ಪರ ಹೋರಾಟದಲ್ಲಿ ಒಬ್ಬ ಸತ್ತ ಅಥವಾ ಅವನಿಗೆ ಸಾವುಂಟು ಅಂತ ಆಯ್ತು ಅಂತ ಆದ್ರೆ
ಹಾ
ಹಾ, ಧರಣಿ ದೇವಿ ಅಂದ್ರೆ ಎರಡು ವಂಶಗಳು, ಧರಣಿ ದೇವಿ ಎರಡು ಕಣ್ಣುಗಳಿದ್ದ ಹಾಗೆ.
ನಷ್ಟ ಆಗುವುದು ಯಾರಿಗೆ? ಧರಣಿ ದೇವಿಗೆ. ಧರಣಿ ದೇವಿ ಎರಡು ನೇತ್ರ ನೇತ್ರದೋಪಾದಿಯಲ್ಲಿ ಇದ್ದವರು ಕಂಡು ಕಣ್ಣು ಹೋದ ಹಾಗೆ.
ಯಾರು ಯಾರು ನಾಶ ಆದ್ರೂ ಒಂದು ಕಣ್ಣು ಹೋದ ಹಾಗೆ. ಅದಕ್ಕೆ
ಹಾಗಾಗಿ ಯುದ್ಧವನ್ನ ಇಲ್ಲಿಯೇ ನಿಲ್ಲಿಸಬೇಕು.
ನಾರದ ಮಹರ್ಷಿಗಳು ಲೋಕ ಕಲ್ಯಾಣಕ್ಕಾಗಿರುವವರು.
ಹೌದು,
ನಾವು ಯುದ್ಧವನ್ನು ನಿಮ್ಮ ಮಾತಿನಂತೆ ನಿಲ್ಲಿಸಬಹುದಿತ್ತು, ಆದ್ರೆ ಶರವನ್ನ ಸಿಂಜಿನಿಗೆ ಏರಿಸಿ ಆಗಿದೆಯಲ್ಲ,
ನೋಡಿ,
ಅದಕ್ಕೆ ಅದಕ್ಕೆ ಯೋಚನೆಯ ಶರವನ್ನ ಸಿಂಜಿಯಿಂದ ತೆಗೆಯಬಹುದು,
ಹಾ
ದೋಷ ಬರುವುದಿಲ್ಲ, ಪಾಪ ಕಾರ್ಯ ಅಲ್ಲವೇ?
ದೋಷ ಬರುವುದಿಲ್ಲ, ಪಾಪ ಕಾರ್ಯ ಬರುವುದಿಲ್ಲ.
ಯಾರಾದ್ರೂ ಯಾಕೆ ಹಾಗೆ ಮಾಡಿದ್ರೆ ಅಂತ ಕೇಳಿದ್ರೆ, ಹಾ
ಒಂದು ಉದಾಹರಣೆ ಕೊಡ್ತೇನೆ ನಿನಗೆ. ಈಗ ಕೆಟ್ಟದ್ದನ್ನು ಸುಡಬೇಕು ಎನ್ನುವುದಂತ ಮಾತುಂಟಲ್ವ, ಆದ್ರೆ ಒಳ್ಳೆಯದನ್ನು ಸುಡಬೇಕೆ?
ಹಾ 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 ಹಾ
ಸುಡಬಾರದು. ಆದ್ರೂ ಸಹ ಮಾಡುವಂತಹ ಯಜ್ಞ ಯಾಗಾದಿಗಳಲ್ಲಿ ತುಪ್ಪವನ್ನು ಸಮಿಧವನ್ನು ಸುಡ್ತೇವೆ ಅಲ್ಲವಾ, ಅದು ಯಾಕೆ?
ಹಾ ಯಾಕೆ?
ಒಳ್ಳೆಯ ಉದ್ದೇಶ ಇಟ್ಕೊಂಡಾದ್ರೆ ತಪ್ಪು ಮಾಡ ಪುಣ್ಯ ಸಂಚಯ.
ಪುಣ್ಯ ಸಂಚಯ
ಹಾಗಾಗಿ ಶರವನ್ನು ತೆಗೆಯಬಹುದು.
ನಿಮ್ಮ ನಮಗೆ ಯಾವ ಕಾರಣಕ್ಕೂ ಸಾಧ್ಯವೇ ಇಲ್ಲ.
ಹ್ಮ್
ದೇವರ್ಷಿ ನಾರದರು ಲೋಕ ಕಲ್ಯಾಣವನ್ನು ಬಯಸುವುದು. ಈಗ ಯುದ್ಧವನ್ನು ಬಿಂಬಿಸಿದ್ದೀರಿ,
ಅಲ್ಲ,
ಮುಂದೆ ಏನು ಮಾಡಬೇಕು?
ಹಾಗಿದ್ರೆ ಸಂಧಾನ ಹೇಗೆ?
ಶಶಿಕುಲೇಂದ್ರನೇ ಭರತ ಸುಗುಣ ಸಾಂದ್ರನೇ, ಶಶಿಕುಲೇಂದ್ರನೇ ಭರತ ಸುಗುಣ ಸಾಂದ್ರನೇ, ವಿಸ್ಮನಾಭನ ಕರುಣಾರಸನ ಭಕ್ತನ ಹರುಷದಿಂದ ಸತ್ಕರಿಸು ಬೇಗದಿ ಪರಮ ಪುರುಷನ ದಯ ದೊರೆವು ಕೈಗನೋ.
ಭರತೇಶ, ಮುಖ್ಯವಾಗಿ ನಮ್ಮಿಬ್ಬರಲ್ಲಿ ಈಗ ಹೊಂದಾಣಿಕೆಯನ್ನು ಆಗಬೇಕು. ಯಾಕೆಂದ್ರೆ
ಬಂದದ್ದೇ ಬಂದದ್ದು ಶಬ್ದ. ಇಷ್ಟೊತ್ತಿಗೆ ಇದೆಲ್ಲ ಶಬ್ದ ಬಂದದ್ದು ಯಾಕೆ?
ಹಾ
ಎಲ್ಲ ನೀನು ಹೊರಗೆ ಬರುವುದಿಲ್ವೇನೋ ಅಂತ ಹಾಗೆ ಇಟ್ಟಿದ್ದು.
ಅಲ್ವಾ? ಹಾಗಾಗಿ ನಮ್ಮಿಬ್ಬರಲ್ಲಿ ಹೊಂದಾಣಿಕೆ ಆಗಬೇಕು. ಯಾವ ರೀತಿಯಲ್ಲಿ?
ಹೇಗೆ?
ಈಗಾಗಲೇ ದಿಗ್ವಿಜಯಾರ್ಥಿಯಾಗಿ ಬಂದವ, ಹೌದು, ಜಯವನ್ನು ಸುಖವನ್ನ ಪಡೆಯದೇ ಹೋಗುವವನಲ್ಲ.
DHARMANGADA ಹಾ ಹಾ
ಆದ್ರೆ ನಿನಗೆ ಕೊಟ್ಟ ಅಭ್ಯಾಸ ಇಲ್ಲ.
ಕೊಟ್ಟ ಅಭ್ಯಾಸ ಇಲ್ಲ ಅಂದ್ರೆ
ಅಂದ್ರೆ ಕಪ್ಪವನ್ನ ಕೊಟ್ಟ ಅಭ್ಯಾಸ ಇಲ್ಲ. ದಾನದ ರೂಪದಲ್ಲಿ ಕೊಟ್ಟಿದ್ದೀನಿ
ಕೊಟ್ಟ ಅಭ್ಯಾಸ ಇಲ್ಲ ಅಂದ್ರೆ ಬೇರೆ ಆಗ್ತದೆ.
ಅಲ್ಲಲ್ಲ, ದಾನದ
ಮತ್ತೊಬ್ಬರಿಗೆ ಕಪ್ಪ ಕೊಟ್ಟು ನಾವು ಬದುಕಿದವರು.
ಅಭ್ಯಾಸ ಇಲ್ಲ.
ಹಾ
ಆದ್ರೆ ನಿಮ್ಮಿಬ್ಬರ ನಡುವೆ ಇಲ್ಲಿ ಏನಾಗಬೇಕು?
ಹಾ ಹೇಗೆ?
ಸಂಧಾನ ಆಗಬೇಕು, ಸಂಬಂಧ ಎನ್ನುವುದು ಏರ್ಪಡಬೇಕು,
ವಿರೋಧಿಯಾಗಿ ಬಂದವನ ಎದುರಿನಲ್ಲಿ ಸಂಬಂಧವು ದಾರಿ ಯಾವುದುಂಟು?
ಸಂಬಂಧ ಏರ್ಪಡಬೇಕು. ಯಾಕೆ ಮುಂದೆ ಎಂದೂ ಸಹ ಚಂದ್ರವಂಶ ಹಾಗೂ ಸೂರ್ಯವಂಶ ನಡುವೆ ಯುದ್ಧ ಎನ್ನುವುದು ಆಗಬಾರದು.
ಹಾ ಹಾ ಹಾ
ಆ ರೀತಿಯಾದಂತಹ ಸಂಬಂಧ ಎನ್ನುವುದು ಏರ್ಪಡಬೇಕು.
ಹಾ
ಈಗಾಗಲೇ ನೀನು ಐದು ಜನ ಹೆಣ್ಣು ಮಕ್ಕಳನ್ನ ಪಡೆದವನಿದ್ದೀಯ ಅಲ್ಲವಾ?
ಐವರು ಹೆಣ್ಮಕ್ಳಿದ್ದಾರೆ. ಹಾ
ಈಗಾಗಲೇ ನೀನು ಯೋಚಿಸಿದ್ದೀಯ ಯೋಗ್ಯವಾದಂತಹ ವರ ಯಾರು ಎನ್ನುವುದಾಗಿ ಯೋಚಿಸಿದವನಿದ್ದೀಯ ಅಲ್ವಾ?
ವರಾನ್ವೇಷಣೆಯಲ್ಲೇ ಇದ್ದೆ. ಹಾ
ಆದ್ರೆ ಒಂದೇ ರೀತಿಯಾದಂತಹ ವರ ಸಿಗ್ಲಿಕ್ಕುಂತ ಇಲ್ವೇ ಇಲ್ಲ.
ಹ್ಮ್ ಬೇರೆ ಬೇರೆ ಗುಣದವ್ರು ಸಿಗ್ತಾರೆ.
ಹಾಗಿದ ಮೇಲೆ ನೀನು ಮತ್ತೊಬ್ಬ ವರನಿಗೆ ಕೊಡಬೇಕು ಅಂತ ಆದ್ರೆ ಅಷ್ಟೇ ಯೋಗ್ಯತೆ ಎನ್ನುವುದು ಇರಬೇಕು, ಸಮಾನತೆ ಎನ್ನುವುದು ಇರಬೇಕು.
ಹಾ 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 ಸಿಗ್ ಹಾ
ಒಬ್ಬಳಿಗೆ ಚಕ್ರವರ್ತಿ ಕೊಟ್ಟೆ ಅಂತ ಆದ್ರೆ ಮತ್ತೊಬ್ಬಳಿಗೆ ಭೇದ ಮಾಡಿದಾಗ ಆಗುವುದಿಲ್ವಾ?
ಹಾ ಆಗ ಅಕ್ಕನಿಗೆ ಒಳ್ಳೆ ಸಂಬಂಧ, ನಮಗ್ ಮಾತ್ರ ಏನು ಗತಿ ಇಲ್ಲ ಅಂತ ಹೇಳ್ತಾರೆ.
ಆ ಅಪ್ಪನೇ ಭೇದ ಭಾವ ಮಾಡಿದಾಗ ಆಗ್ತದೆ.
ಅದಕ್ಕೆ ದಾರಿ.
ಹಾಗಾಗಿ ಈತನನ್ನೇ ನೋಡು, ಶ್ರೀಹರಿಯ ಪರಮ ಭಕ್ತನಿದ್ದಾನೆ, ಏಕಾದಶಿ ವ್ರತನಿಷ್ಠನಿದ್ದಾನೆ, ತಂದೆಗೆ ತಕ್ಕ ಮಗನಿದ್ದಾನೆ.
ಹಾ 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 ಹಾ
ಹಾಗಾಗಿ ನಿನ್ನ ಐದು ಜನ ಹೆಣ್ಣು ಮಕ್ಕಳನ್ನ ಈತನಿಗೆ ಕೊಟ್ಟು ಮದುವೆ ಮಾಡಿಸಿ ಅಂತಾದ್ರೆ
ಸ್ವಾಮಿ, ನನ್ನ ಪ್ರಾಯ ಸಮರ್ಥ ಹೆಣ್ಣು ಮಕ್ಕಳ ಐವರು, ಅವ ಬಂದದ್ದು ಒಬ್ಬವ.
ಹೌದು ಹೌದು
ಹಾಗಂತ ಕೊಡುವುದಿಲ್ಲ, ಯಾಕೆ ಕೊಡಬೇಕು ಅಂತ ಕೇಳಿದರೆ ಬ್ರಹ್ಮಚಾರಿಗಳು ಮಾಡಿದ ನೆಂಟಸ್ತಿಕೆ, ಏನೋ ಒಂದು ಉದ್ದೇಶ ಇರಲೇಬೇಕು.
ಹೌದು ಹೌದೌದು ಹ್ಮ್
ಆದ್ರಿಂದ ನಾನು ಒಪ್ಪುತ್ತೇನೆ. ಆದ್ರೆ ಮದುವೆ ಆಗುವವ ಅವ ಅಲ್ಲವ, ಅವ ಮತ್ತಿಲ್ಲಿ ಬರುವುದಕ್ಕಿಂತ ಮೊದಲು ಹಲವು ಕಡೆ ಹೋಗಿ ಬಂದವ.
ನಾನು ಕೇಳ್ತೇನೆ. ಹಾ ಹೌದು,
ಇಂಥ ಪ್ರಸಂಗ ಎಷ್ಟು ಕಡೆ ಮಾಡ್ಕೊಂಡು ಬಂದಿದ್ದಾನೋ ಏನು?
ಅವನಲ್ಲಿ ಕೇಳ್ತೇನೆ ನಾನು. DHARMANGADA, ಈಗಾಗಲೇ ಇದಕ್ಕೊಂದು ಪರಿಹಾರವನ್ನು ಕಂಡುಕೊಂಡವನಿದ್ದೇನೆ. ಅವನ ಐದು ಜನ ಹೆಣ್ಣು ಮಕ್ಕಳನ್ನು ನೀನು
ಅಲ್ಲ, ಇಲ್ಲಿ ಮದುವೆ ಆಗುದು ನಾನು ನೀವು, ಮತ್ತೆ ಏಕಾಏಕಿ ನೀವೇ ಒಂದು ನಿರ್ಧಾರ ಮಾಡಿದ್ದು ಹೇಗೆ ಅದು ನನ್ನಲ್ಲಿ ಕೇಳದೆ?
ಹಾಗೆ ಒಂದು ಪರಿಹಾರ ಆಗಬೇಕಲ್ವಾ?
ಪರಿಹಾರ ಆಗ್ಬೇಕಿದ್ರೆ ಮೊದಲು ನನ್ನಲ್ಲಿ ಮದುವೆ ಆಗುವವನಲ್ಲಿ ಕೇಳಬೇಡುವ
ಅದಕ್ಕಾಗಿ ನಿನ್ನ ಕೇಳುವುದಕ್ಕಾಗಿ ಬಂದು ಈ ಮದುವೆ ಆಗ್ಲಿಲ್ವಲ್ಲ.
ಬೇಕಾಗ್ತದೆ. ಯಾಕೆ ಹೇಳಿ?
ಹಾ,
ನಿಮ್ಮ ಜೀವಮಾನದಲ್ಲಿ ಒಂದು ಒಳ್ಳೆಯ ಕೆಲಸ ಅಂತ ಮಾಡಿದ್ದು ಇವತ್ತೇ ಅಂತ ನಾನು
ಅಲ್ವಾ? ಹೌದೌದು, ನಾವು ಮಾಡುವುದು ಒಳ್ಳೆ ಕೆಲಸವೇ, ಆದ್ರೆ ಜನಕ್ಕೆ ಕಾಣುವಾಗ ಅದು ಕೆಟ್ಟ ಕೆಲಸ ಕಾಣ್ತದೆ.
ಇಲ್ಲದಿದ್ರೆ ಹೋದಲ್ಲಿ ಎಲ್ಲ ಜಗಳವೇ. ಹೌದಾ? ಜಗಳವೇ ಆದ್ರೂ ಅದು ಮತ್ತೆ ಅಂತ್ಯಗೊಳ್ಳುವುದು ಸುಖಾಂತ್ಯವೇ ಆಗುವುದು ಯಾವಾಗಲೂ.
ಹೌದೌದು,
ಆದ್ರೆ ಇಲ್ಲಿ ಆಗಲ್ಲ, ಸುಖಾಂತ್ಯದಿಂದಲೇ ಪ್ರಾರಂಭ ಮಾಡಿ.
ಪ್ರಾರಂಭ ಆಗಬೇಕು.
ಹೌದು,
ಆ ಕಾರಣಕ್ಕಾಗಿ ಈ ರೀತಿಯಾದಂತಹ ಪರಿಹಾರಕ್ಕೆ ನಿಮಗೆ ಒಪ್ಪಿಗೆ ಉಂಟಲ್ವಾ?
ಒಪ್ಪಿಗೆ ಉಂಟು. ಒಂದು ಮದುವೆ ಈಗ ಆಗ್ಲಿಕ್ಕೆ ಆಗುದಿಲ್ಲ, ತಿರುಗಾಟದಲ್ಲಿದ್ದೇನೆ, ತಿರುಗಾಟ ಮುಗಿಬೇಕು.
ಈಗ ಬೇಡ. ಅಯ್ಯೋ ದಿಗ್ವಿಜಯ.
ಅಂದ್ರೆ ಸದ್ಯ ಅವನಿಗೆ ಸಮಯಾವಕಾಶ ಇಲ್ಲ, ಕಾರ್ಯಕ್ರಮ ಉಂಟು.
ಹಾ, ಹೌದು ಹೌದು, ಬಹಳಷ್ಟು.
ಆದಷ್ಟು ಕೇಬಲ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದ ಕಪ್ಪ ಕಾಣಿಕೆಗಳನ್ನು.
ಹಾ, ಹಾಗೆ
ಹಾಗಾಗಿ ಅದೆಲ್ಲ ಆದ್ಮೇಲೆ ಲೆಕ್ಕಾಚಾರ ಎಲ್ಲ ಮುಗಿದ ಮೇಲೆ ಮದುವೆ ಇಟ್ಕೊಂಡ್ರೆ ಆಯ್ತು.
ಅಲ್ಲ, ಈಗ ಒಳ್ಳೇದೇ.
ಹಾ,
ಇನ್ನು ಇವರಿದ್ದಾರಲ್ಲ, ಇವರ ಕೈಗೆ ಹೋಗ್ತದೆ, ಇಲ್ಲಿಂದ ಬರ್ಕೊಂಡು ಬರ್ತಾರಲ್ಲ ಅಲ್ವಾ?
ಅಲ್ವಾ ಅಲ್ವಾ? ಈಗ ಆತ ಕೊಟ್ಟಾಗೂ ಆಗ್ತದೆ, ನೀವು ಬರ್ಕೊಂಡಾಗೂ ಆಗ್ತದೆ.
ಸಮಯ ಸಂದರ್ಭ ಬರುವಾಗ ಅಪ್ಪನಿಗೆ ತಿಳಿಸಿ.
ಹಾ, ಶುಭವಾಗಲಿ, ಶುಭವಾಗಲಿ.
ಒಂದು ಹಂತದಲ್ಲಿ ಚೈತ್ರ ಯಾತ್ರೆಯನ್ನು ಪೂರೈಸಿದ್ದೇನೆ. ಆದ್ರೆ ನಡೆದಂತಹ ಸಮಸ್ತ ವಿಚಾರವನ್ನು ನನ್ನ ಅಪ್ಪನಿಗೆ ಅತಿ ಶೀಘ್ರದಲ್ಲಿ ಅರುಹಬೇಕಾದ ಅನಿವಾರ್ಯತೆ ಇದೆ. ನೇರವಾಗಿ ನಮ್ಮ ಅಯೋಧ್ಯೆಯನ್ನು.